ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಅಕ್ಷರವ ಕಲಿಸಿ ನೀ ಓದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಅಕ್ಷರವ ಕಲಿಸಿ ನೀ ಓದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಕೊಳ್ಳಲೆ ಮಗೆ ಬಿಟ್ಟೆ. ಸಾಗರದ ತುಂಬ ಜ್ಞಾನವನ್ನು ಹರಡಿ ಬಳಕೊಳ್ಳಲೆ
ಕೊಳ್ಳಲೆ ಮಗೆ ಬಿಟ್ಟೆ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ನನ್ನ ದೇವನಿ ಜಗದ ಕಣ್ಣು ನಿನ್ನನ್ನು ಮರೆಯಲಾರೆ. ಓ ನನ್ನ ದೇವನಿ ಜಗದ ಕಣ್ಣು ನಿನ್ನನ್ನು ಮರೆಯಲಾರೆ. ಬಾಳೆಂಬ ವನಕ್ಕೆ ಭುವಿಗಿಳಿದು ಬಂದ ಮಂದಾರ
ಪುಷ್ಪಧಾರೆ. ಬಾಳೆಂಬ ವನಕ್ಕೆ ಭುವಿಗಿಳಿದು ಬಂದ ಮಂದಾರ ಪುಷ್ಪಧಾರೆ.
ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ಓ ಗುರುವೆ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ.
Thank you.
ಇವತ್ತ ಇವನ್ನೆಲ್ಲ ಮೆಡ್ಲ್ಗಳನ್ನು, ಬೇರೆ ಬೇರೆ ಬಹುಮಾನಗಳನ್ನು ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ಇರತಕ್ಕಂಥ ರೀತಿಯಲ್ಲಿ ನೀಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತ ಕಾರ್ಯಕ್ರಮವನ್ನು ಸಂಘಟನೆ ಮಾಡಲಾಗಿದೆ. ನಿಜಕ್ಕೂ ಕೂಡ ನನಗೆ ಬಹಳಷ್ಟು ಸಂತೋಷ ತರ್ತಕ್ಕಂಥದ್ದು ಅಂದ್ರೆ, ಗಜೇಂದ್ರಗಡದಲ್ಲಿ ಎರಡು ನಂಬರ್ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ, ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಇವೆಲ್ಲ ಇವರಿಗೆ ಪೂರಕವಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಲ್ಲ ಸದಸ್ಯರು ಭಾಳ ಚೆನ್ನಾಗಿ ಕಾರ್ಯ ಮಾಡೋದ್ರಿಂದ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ ಅಂತ ಒಂದು ಕೀರ್ತಿಗೆ ಪಾತ್ರರಾಗಿರ್ತಕ್ಕಂಥದ್ದಾಗಿದೆ. ನಮಗೆಲ್ಲ ಗೊತ್ತಿದೆ, ಭಾಳ ಸರಿ ಬಂದಾಗ ಗಜೇಂದ್ರಗಡ ಎರಡು ನಂಬರ್ ಸ್ಕೂಲಿಗೆ ಬರ್ಬೇಕಂದ್ರೆ ನಾವೆಲ್ಲ ಮನಸ್ಸು ಸಮಾಧಾನ ಇರ್ತದೆ. ಇಲ್ಲಿ ಏನೂ ಸಮಸ್ಯೆಗಳಿಲ್ಲ. ನಮಗೆ ಕೆಲವು ಶಾಲೆಗಳಿಗೆ ಒಳಗೆ ಹೋಗುವಾಗ ಏನು ಬರ್ತತೆ, ಏನು ಸಮಸ್ಯೆ, ಏನು ದೂರ ಬರ್ತಾವೋ ಅಂತ ಚಿಂತೆ ಮಾಡ್ತೀವಿ. ಅಂಥ ಯಾವುದೇ ಸಮಸ್ಯೆ ಇರಲಿಲ್ಲ. ಸಾಕಷ್ಟು ಜನ ಒಳ್ಳೆಯ ಮುಖ್ಯೋಪಾಧ್ಯಾಯರು ಮತ್ತು ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿಕೊಂಡು ಸಾಕಷ್ಟು ದಾನಿಗಳನ್ನು ಹಿಡಿದು ಶಾಲೆಗೆ ಬೇಕಾಗಿರತಕ್ಕಂಥ ಡೆಸ್ಕ್ಗಳಿರ್ಬೋದು, ಪ್ರತಿಯೊಂದು ರೂಮ್ಗಳಿಗೆ ಟಿ ವಿಗಳನ್ನು ಮೂಲಕ ಒಳ್ಳೆಯ ಶಿಕ್ಷಣವನ್ನು ನೀಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಲಾಗ್ತಿದೆ. ನಿಜಕ್ಕೂ ಕೂಡ ಈ ಶಾಲೆಯಲ್ಲಿ ಅಡ್ಮಿಷನನ್ನು ಮಾಡಿಸಿರ್ತಕ್ಕಂಥ ಪಾಲಕರು ನೀವು ಪುಣ್ಯವಂತರು. ಯಾಕಂತಂದ್ರೆ ಇವತ್ತ ಒಳ್ಳೆಯ ಶಿಕ್ಷಣ ನಿಮಗೆ ಒಬ್ಬ ಶಿಕ್ಷಣ ತಜ್ಞ ಒಂದು ಮಾತನ್ನು ಹೇಳ್ತಾರೆ, ನಿಮ್ಮ ಮಕ್ಕಳನ್ನ ನಮ್ಮ ಕೈಯಲ್ಲಿ ಕೊಡಿ, ಏಳು ವರ್ಷ ಅವಧಿ ಕೊಡಿ, ಏಳು ವರ್ಷದ ನಂತರ ನಾವು ನಿಮಗೆ ಒಬ್ಬ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ, ಸಮಾಜದಲ್ಲಿ ಮುಂದೆ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ ಸಿದ್ಧಪಡಿಸಿ ನಿಮಗೆ ಕೊಡ್ತೇವೆ ಅಂತಕ್ಕಂಥ ಏನು ಸ್ಲೋಗನ್ ಅನ್ನ ಒಂದು ಶಾಲೆಯಲ್ಲಿ ಬರೆದದ್ದನ್ನು ನೋಡಿದೆ. ಅದಕ್ಕೆ ಅನ್ವರ್ಥಕ ಆಗೋ ಹಾಗೆ ಇಲ್ಲೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ವರ್ಷ ಸರ್ಕಾರದಿಂದ L K G U K G ಕೂಡ ಪ್ರಾರಂಭ ಆಗಿದೆ. ಆ L K G U K ಜಿಗೆ ನಿಮ್ಮ ಮಕ್ಕಳನ್ನು ಮುಂದಿನ ವರ್ಷ ಇಲ್ಲಿ ಅಡ್ಮಿಷನನ್ನು ಮಾಡಿಸಿ ಇನ್ನೂ ಹೆಚ್ಚು ತಮ್ಮೆಲ್ಲ ಪಾಲಕರ ಸಹಕಾರ ಬೇಕು ನಮಗೆ ಇದ್ದೆ. ಹಾಂ, ಮತ್ತು ಅದರ ಜೊತೆಗೆ ಆಂಗ್ಲ ಮಾಧ್ಯಮ ವಿಭಾಗ ಕೂಡ ಇಲ್ಲೇ ಪ್ರಾರಂಭ ಆಗಿದೆ. ಆಂಗ್ಲ ಮಾಧ್ಯಮ ವಿಭಾಗ, ಒಂದು ವಿಭಾಗ ಆಂಗ್ಲ ಮಾಧ್ಯಮ ಇದೆ, ಇನ್ನೊಂದು ವಿಭಾಗ ಕನ್ನಡ ಮಾಧ್ಯಮ, ಎರಡೂ ಮಾಧ್ಯಮಗಳು ಇಲ್ಲಿ ಪ್ರಾರಂಭ ಆಗಿದೆ. ಬಹಳಷ್ಟು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯಾಗಿ ಇರ್ತಕ್ಕಂಥದ್ದು ಬಹಳಷ್ಟು ಕೆಲವು ಶಾಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಏನಂದ್ರೆ ಕೆಲವು ಅನುದಾನ ರಹಿತ ಶಾಲೆಗಳದವು. ಅವ್ರು ಏನು ಮಾಡ್ತಾರೆ ಪಾಲಕರಿಗೆ ಅಂದ್ರೆ, ಎಲ್ಲ ಮಕ್ಕಳಿಗೆ ಫಸ್ಟ್ ರ್ಯಾಂಕ್ ಫಸ್ಟ್ ರ್ಯಾಂಕ್ ಅಂತ ಕೊಡ್ತಾರೆ. ನಾವೊಂದು ಶಾಲೆಗೆ ವಿಸಿಟ್ಗೆ ಹೋಗಿದ್ದೆ ಹಾವೇರಿಗಿದ್ದಾಗ. ಎಷ್ಟು ಮಕ್ಕಳು ಇದ್ವು ಅಂದ್ರೆ ಮೂವತ್ತ ಮೂರು ಮಕ್ಕಳಿದ್ವು. ಮೂವತ್ತ್ಮೂರು ಮಕ್ಕಳು ಏನು ರಿಸಲ್ಟ್ ಏನು ಮಾಡಿದ್ರಿ ಅಂತ ಕೇಳಿದ್ರೆ, ನಮ್ಮನೆ ಪಕ್ಕಕ್ಕೆ ಒಂದು ಹುಡುಗಿತ್ತು. ಅವ ಹೇಳಿದ್ದ, ನಮ್ಮ ಬಂದು ಸ್ವೀಟ್ ತಂದು ಕೊಟ್ಟು ಬೆಳಗ್ಗೆ ನಂದು ಫಸ್ಟ್ ರ್ಯಾಂಕ್ ಬಂದತಿ ಅಂತ. ಆ ಶಾಲೆಗೆ ಹೋಗಿ ನೋಡಿದಾಗ ಎಷ್ಟು ಫಸ್ಟ್ ರ್ಯಾಂಕ್, ಮೂವತ್ತ್ಮೂರಕ್ಕೆ ಹನ್ನೊಂದು ಹುಡುಗರು ಫಸ್ಟ್ ರ್ಯಾಂಕ್, ಹನ್ನೊಂದು ಹುಡುಗರು ಸೆಕೆಂಡ್ ರ್ಯಾಂಕ್, ಇನ್ನು ಹನ್ನೊಂದು ಹುಡುಗರು ಥರ್ಡ್ ರ್ಯಾಂಕ್. ಈ ರೀತಿ ರ್ಯಾಂಕ್ಗಳನ್ನು ಕೊಡ್ತಕ್ಕಂಥ ಕೆಲವು ಶಾಲೆಗಳದು. ಬಟ್ ಇಲ್ಲಿ ಭಾಳ ಚೆನ್ನಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಪಾಲಕರು. ಮುಂದಿನ ಸಾರಿ ಇನ್ನೂ ಹೆಚ್ಚು ಮಕ್ಕಳು ಏನು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಏನು ಸೇರಿಸಿದಿರಿ, ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಶಾಲೆಗಳಿಗೆ ಸೇರಿಸಿದರೆ ಒಳ್ಳೆಯ ಶಿಕ್ಷಣವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಎಲ್ಲ ಕಡೆಗೆ ಕಂಪ್ಯೂಟರ್ಗಳಿದೆ, ಒಳ್ಳೆಯ ಹಾಲ್ ಇದೆ ಚೆನ್ನಾಗಿ, ಮತ್ತು ಸಾಕಷ್ಟು ಒಳ್ಳೆಯ ಮಾ ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಶಿಕ್ಷಣವನ್ನು ನೀಡ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ. ಅದರ ಸದುಪಯೋಗವನ್ನು ತಾವೆಲ್ಲ ತಗೋಬೇಕು. ಅದರ ಜೊತೆಗೆ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ತಮ್ಮ ಸಹಕಾರವನ್ನು ನೀಡಿ, ಕೋಆಪ್ರೇಷನನ್ನು ಕೊಡಿ. ಕೊಟ್ಟಾಗ ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ ಮಾಡಿ ಅವರು ನಿಮಗೆ ಮಕ್ಕಳನ್ನು ಹಿಂದಿರುಗಿಸ್ತಾರೆ. ಇನ್ನು ಪಾಲಕರಿಗೆ ಒಂದು ಕಿವಿ ಮಾತು ಏನಂದ್ರೆ, ತಾವು ಶಾಲೆಯಿಂದ ಮಕ್ಕಳು ಮನೆಗೆ ಬಂದ ನಂತರ ಏನು ಅಭ್ಯಾಸ ಮಾಡ್ತಾರ ಅನ್ನೋದ್ರ ಕಡೆಗೆ ನಿಮ್ದೊಂದು ಸ್ವಲ್ಪ ಲಕ್ಷ್ಯ ಇರಲಿ. ಏನು ಓದ್ತಾರೆ ಮಕ್ಕಳು, ಶಾಲೆಯಲ್ಲಿ ಕಲಿಸಿರೋದನ್ನು ಓದ್ತಾರೆ ಹೆಂಗೆ. ಇವತ್ತೊಂದು ಬಹಳಷ್ಟು ಆಧುನಿಕ ಟ್ರೆಂಡ್ ಏನು ಡೆವಲಪ್ ಆಗೈತಿ ಅಂದ್ರೆ, ಮೊನ್ನೆ ನಾನು ಬಸ್ನಾಗ ಬರ್ತಾ ಇದ್ದೆ. ಬಸ್ನಾಗ ಬರುವಾಗ ಸುಮಾರು ಎಂಟು ಅಥವಾ ಹತ್ತು ತಿಂಗಳ ಮಗು ಕೂಸಿರ್ಬೋದು, ಆ ಕೂಸು ಅಳಕತ್ತಿದಾಗ ಅವರಮ್ಮ ಹಾಲು ಕುಡಿಸೋ ಬದ್ಲಿ ಬಸ್ನಾಗ ತೆಗೆದು ಬ್ಯಾಗ್ ಹುಡ್ಕ್ಯಾಡಕತ್ತಿದ್ಲು ಮ್ಯಾಲ್ಗಡೆಗೆ ಬ್ಯಾಗ್. ಯಾಕೆ ಈ ತಾಯಿ ಬ್ಯಾಗ್ ಹುಡುಕ್ತೈತಿ, ಮಗು ನೋಡಿದ್ರೆ ಅಷ್ಟು ಜೋರಾಗಿ ಹೇಳಕತ್ತೈತಿ, ಅಲ್ಲಿ ಕುತ್ಕೊಂಡು ಹಾಲಾರು ಕುಣಿಸ್ಬಾರ್ದು ಅಂತ ನಾನು ಅಂದೆ. ಆ ಬ್ಯಾಗ್ ತೆಗಿಸ್ಕೊಂಡ್ರು. ತೆಗಿಸ್ಕೊಂಡು ಏನೋ ತೆಗಕತ್ಯಾರ ಅಂತ ಅದ್ರಾಗ ಮೊಬೈಲ್ ತಕ್ಕೊಂಡು ಆ ಮೊಬೈಲ್ ಆ ಹುಡುಗನ ಕೈ ಕೊಟ್ಟು ಕೂಡಲೇ ಅದು ಅಳೋದು ಬಂದಾಗ್ಬಿಡ್ತು. ಅಳೋದನ್ನು ಬಂದ್ ಮಾಡಿದ್ರು. ನಾವು ಆಟಿಕೆ ಸಾಮಾನುಗಳನ್ನು ಕೊಡೋ ಟೈಮ್ನಾಗ ನೀವೆಲ್ಲ ನೋಡಿರ್ಬೇಕು, ಸಣ್ಣ ಹುಡುಗರು ಇದ್ದಾಗ ನಿಮ್ಗೆ ಆಟಿಕೆ ಸಾಮಾನು ಕೊಡ್ತಿದ್ರು, ಗೋಲಿ ಕೊಡ್ತಿದ್ರು, ಗೋಲಿ ಆಡೋದು, ಚಿನ್ನಿ ದಂಡ, ಇಂಥವು ನಾವು ಆಟ ಆಡ್ತಿದ್ವಿ. ಅದ್ರ ಬದಲಾಗಿ ಈಗ ನೀವು ಸಣ್ಣ ಸಣ್ಣ ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಬಿಟ್ರೆ ಆ ಮೊಬೈಲ್ನಾಗ ಏನಂದ್ರೆ ಸಣ್ಣ ವಯಸ್ಸಿನಾಗ ಬೆರಳು ಇನ್ನೂ ಬಲ್ತಿರೋದಿಲ್ಲ. ಅವಾಗಲಿಂದ ನಾವು ತಿಕ್ಕಾಗಿ ಚಾಲೂ ಮಾಡಿದ್ವು ಅಂದ್ರೆ ಮುಂದೆ ಆ ಬೆರಳಿನಲ್ಲಿ ಪೆನ್ ಹಿಡಿದು ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥ ಪ್ರಸಂಗ ಬರ್ತದೆ. ಆದ್ದರಿಂದ ತಾವು ಮಕ್ಕಳ ಕಡೆಗೆ ಮೊಬೈಲಿದ ಅವಶ್ಯಕತೆ ಐತಿ. ಮಕ್ಕಳ ಕಡೆಗೆ ಮೊಬೈಲನ್ನು ಕೊಡುವಾಗ ಸ್ವಲ್ಪ ಹುಷಾರಿಂದ ನೋಡಿಕೊಡಿ. ಅತ್ಯಂತ ಸಣ್ಣ ಮಕ್ಕಳಿಗೆ ಕೈಯಲ್ಲಿ ಮೊಬೈಲ್ಗಳನ್ನು ಕೊಡಬೇಡಿ ಅಂತಕ್ಕಂಥ ವಿಷಯ ತಿಳಿಸಿ ಮಕ್ಕಳಿಗೆ ಓದೋ ರೂಢಿಯನ್ನು ಕಲಿಸ್ರಿ, ಮನೆಯಲ್ಲಿ ಓದಲಿಕ್ಕೆ ಅವಕಾಶ ಮಾಡಿಕೊಡಿ. ತಾವೆಲ್ಲರೂ ಶಾಲೆಯಲ್ಲಿ ಶಿಕ್ಷಕರು ಏನು ಪಾಠ ಮಾಡಿದ್ದಾರೆ ಸದೇ ಆವಾಗ ನೀವು ಶಾಲೆಗಳಿಗೆ ಭೇಟಿ ಕೊಟ್ಟಾಗ ಶಿಕ್ಷಕರ ಜೊತೆಗೂ ಕೂಡ ಚರ್ಚೆ ಮಾಡಿರಿ. ಸಾಕಷ್ಟು ಒಳ್ಳೆಯ ವ್ಯಕ್ತಿಗಳಾಗಿ ಮುಂದೆ ಅವರು ಸಮಾಜದಲ್ಲಿ ಹೊರಹೊಮ್ಮತಾರೆ. ಇನ್ನೊಂದು ವಿಷಯ, ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೂ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ವ್ಯತ್ಯಾಸ ಅಂದ್ರೆ, ಪ್ರಾಣೇಶ್ ಅವರು ಒಂದು ಜೋಕ್ ಹೇಳ್ತಾರೆ. ಏನಂದ್ರೆ, ಕನ್ನಡ ಮಾಧ್ಯಮ ಅಥವಾ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ ಮಕ್ಕಳು ಧೈರ್ಯದಿಂದ ಸಮಸ್ಯೆಯನ್ನು ಎದುರಿಸುವ ಸಾಮರ್ಥ್ಯ ಕಲ್ತಿರ್ತಾರೆ. ಆದ್ರೆ ಆಂಗ್ಲ ಮಾಧ್ಯಮದಲ್ಲಿ ಏನಾಕತಿ ಅಂದ್ರೆ ಎಲ್ಲ ಬಾಯ್ಪಾಟ್ ಹಾಕ್ತಕ್ಕಂಥ, ಖಾಸಗಿ ಶಾಲೆಗಳಲ್ಲಿ ಬಾಯ್ಪಾಟ್ ಹಾಕ್ತಕ್ಕಂಥ ಸಿಸ್ಟಮನ್ನು ಕಲಿಸಿರ್ತಾರೆ. ಹಾಗಾಗಿ ಮಕ್ಕಳಲ್ಲಿ ಸ್ವಯಂ ಸ್ವತಃ ವಿಚಾರ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಈ ನಿಮ್ಮ ಮಕ್ಕಳಿಗೆ ಈ ಶಾಲೆಯಲ್ಲಿ ಕಲಿಸಲಾಗ್ತದೆ ಅಂತಕ್ಕಂಥ ವಿಷಯವನ್ನು ತಿಳಿಸಿ ಅವ್ರಿಗೆ ಏನು ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನಗಳನ್ನು ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಯಾರು ಬಹುಮಾನ ತಗೊಂಡಿಲ್ಲ, ನಾವು ಮುಂದಿನ ಸಾರಿ ಪ್ರಯತ್ನ ಮಾಡಿ ಬಹುಮಾನಗಳನ್ನು ತಗೊಂತೀವಿ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತೀರ್ಮಾನ ಮಾಡ್ರಿ ಅಂತಕ್ಕಂಥ ಅಂಶವನ್ನು ತಿಳಿಯಪಡಿಸಿ, ಇವತ್ತು ಪಿ ಯು ಸಿ ಪರೀಕ್ಷೆ ಇತ್ತು, ಬಹಳಷ್ಟು ಕೆಲಸದ ಒತ್ತಡ. ಆದಾಗ್ಯೂ ನಮ್ಮ ಅಂಗಡಿ ಸರು ಈ ಒಂದು ಅವ್ರು ಭಾಳ ಜಾಣದಾರ. ಒಂದು ವಾರದಿಂದ ನಾನು ಸೂಕ್ಷ್ಮ ಇಲ್ಲ ಸರ್, ಕ್ವಶನ್ ಪೇಪರ್ ಕೊಟ್ಟ ಕೂಡಲೇ ಒಂದು ಹತ್ತು ಮಿನಿಟ್ ನಮ್ಮ ಶಾಲೆಗೆ ಬಂದು ಹೋಗ್ರಿ ಅಂತ ಹೇಳಿದ್ರು. ಸಾವಕಾಶ, ಯಾರಿಗೆ ಗಟ್ಟಿಯಾಗಿ ಕೇಳಲಾರ್ದಂಗೆ. ಆಯ್ತು ಬಿಡು ಹಂಗಾರೆ, ಮತ್ತಿನ್ನೇನು ಮಾಡೋದು? ಇವ್ರು ಬ ಒಂದು ಐದು ನಿಮಿಷ ಆದ್ರೂ ಸಿಗ್ತದಿಲ್ಲ ಅವ್ರ ಕೈಯಾಗ, ಹೋಗ್ಬಿಟ್ಟಾರ ಅಂತ ತಿಳ್ಕೊಂಡು ಮೊದಲೇ ಬಂದು ಅಲ್ಲಿ ಕಾಯಕತ್ತಿದ್ರು.
ಆಯಿತು ಮತ್ತು ಪ್ರೀತಿಯಿಂದ ಎಲ್ಲ ಪಾಲಕರು ಬಂದ ಮೇಲೆ ಇಲ್ಲಿ ಬಂದು ಭಾಗವಹಿಸಿದ್ದೇನೆ ಅಂತಕ್ಕಂಥ ವಿಷಯ ತಿಳಿಸಿ, ಒಟ್ಟಾರೆಯಾಗಿ ತಮ್ಮೆಲ್ಲರ ಸಹಕಾರ, ಎಸ್ ಡಿ ಎಂ ಸಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಮತ್ತು ತಮ್ಮೆಲ್ಲರ ಸಹಕಾರ ನಮ್ಮ ಶಿಕ್ಷಕರ ಜೊತೆಗಿದ್ದಾಗ ಅವ್ರು ಹೆಚ್ಚು ಕೆಲಸ ಮಾಡಲಿಕ್ಕೆ ಸಹಕಾರಿ ಆಕತಿ ಅನ್ನೋ ವಿಚಾರ ತಿಳಿಸಿ, ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಮಕ್ಕಳು ಏನನ್ನು ಅಭ್ಯಾಸ ಮಾಡ್ತಾರ ಅನ್ನೋದ್ರ ಕಡೆಗೆ ತಮ್ಮ ಲಕ್ಷ್ಯ ಇರಲಿ. ಟಿ ವಿ ನೋಡುವಾಗಲೂ ಕೂಡ ಅವ್ರ ಮಕ್ಕಳು ಏನು ಶಾಲೆಯಲ್ಲಿ ಶಿಕ್ಷಕರು ಕೊಟ್ಟ ಹೋಮ್ವರ್ಕನ್ನು ಮಾಡಿದ ನಂತರ ನೋಡಲಿ ಬೇಕಾರೆ ಅನ್ನೋ ಇದನ್ನು ತಮಗೆ ತಿಳಿಸಿ, ಈ ಸಂದರ್ಭದಲ್ಲಿ ನಾನು ಕರೆಸಿ ಉದ್ಘಾಟನೆ ಮಾಡಿ ನಾಲ್ಕು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ, ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಎಲ್ಲರಿಗೂ ಒಂದು ಮತ್ತು ಪಾಲಕರಿಗೆ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು.
S D M C presidents, teachers, parents, and all my dear friends. My name is Mohammad Afan, and I wish you all a very pleasant good morning. Our teachers conducted today a special award giving ceremony in our school. Our teachers support us very well and they take good care of us. And they support us very well and they prepare us for every challenges that come in life. Our principal arranges midday meals and different different functions like this one, and he conducts activities, games, functions and much more. He conducts functions like Gandhi Jayanti, Republic Day, Independence Day and many more other festivals. So I thank my all teachers very much. Thank you.
ಆದಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಾನ್ಯರೇ ಹಾಗೂ ಬಿ ಯು ಸಾಹೇಬರೇ, ನನ್ನ ಶಾಲೆಯ ಹಿರಿಯ ಶಿಕ್ಷಕರೇ, ಶಿಕ್ಷಕಿಯರೇ, ನನ್ನ ಗೆಳೆಯ ಗೆಳತಿಯರೇ, ಎಲ್ಲರಿಗೂ ಶುಭೋದಯ. ಇಂದು ನಾ ಇಂದು ನಾವು ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. ನಮ್ಮ ಶಾಲೆಯಲ್ಲಿ ಗಾಂಧಿ ಜಯಂತಿ, ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಇತರೆ ದಿನಗಳಲ್ಲಿ ನಮಗೆ ತುಂಬಾ ಸ್ಪರ್ಧೆಗಳನ್ನು ಏರ್ಪಡಿಸಿರುತ್ತಾರೆ. ಹಾ ಇದರ ಜೊತೆ ನಮಗೆ ಶಿಕ್ಷಕರು ತುಂಬಾ ಚೆನ್ನಾಗಿ ಪಾಠ ಹೇಳಿಕೊಡುತ್ತಾರೆ. ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ, ಕಲಿಕಾ ಹಬ್ಬ, ವಾರ್ಷಿಕ ಆಟಗಳು ಎಂದು ತುಂಬಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ.
ಹಮ್ಮಿಕೊಂಡಿರುತ್ತಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಮುಂಜಾನೆಯ ವೇಳೆಯಲ್ಲಿ ಹಾಲು, ರಾಗಿ ಗಂಜಿ ಹಾಗೂ ಮಧ್ಯಾಹ್ನದ ಟೈಮ್ ಮಧ್ಯಾಹ್ನದ ವೇಳೆಯಲ್ಲಿ ಊಟದಲ್ಲಿ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ಹಾಗೂ ಬಿಸಿ ಬಿಸಿ ಅನ್ನ ಅನ್ನವನ್ನು ಕೊಡುತ್ತಾರೆ. ಹೀಗೆ ನಮ್ಮ ಶಾಲೆಯಲ್ಲಿ ತುಂಬ ಕಾರ್ಯಕ್ರಮಗಳು ಇರುತ್ತವೆ. ಇದರಿಂದ ನಮ್ಮ ಶಾ ನಮ್ಮ ಶಿಕ್ಷಕರು ನಮಗೆ ತುಂಬ ಪ್ರೋತ್ಸಾಹವನ್ನು ತುಂಬುತ್ತಾರೆ. ನಮ್ಮ ಪೇರೆಂಟ್ಸ್ ಸಹ ನಮಗೆ ತುಂಬ ಪ್ರೋತ್ಸಾಹವನ್ನು ಉಂಟು ಮಾಡುತ್ತಾರೆ ಎಂದು ತಿಳಿಸುತ್ತಾ, ನಾನು ಈ ಶಾಲೆಯಲ್ಲಿ ಕಲಿಯುತ್ತಿದ್ದೇನೆ ಎಂದು ನನಗೆ ತುಂಬ ಗರ್ವವಿದೆ ಎಂದು ತಿಳಿಸುತ್ತಾ, ನನ್ನ ಶಾಲೆಯ ಬಗ್ಗೆ ಮಾತನಾಡಲು ನನಗೆ ಕಾಲಾವಕಾಶಗಳನ್ನು ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
चाहूँगी। हर गली अच्छी लगी, हर एक घर अच्छी लगा। आप ये इस सम्मेलन में आए तो ये भी आयोजन अच्छी लगा। मान्य क्षेत्र शिक्षण अधिकारी, आप ये इस सम्मेलन में आए तो ये भी आयोजन अच्छी लगा। हमारे पाठशाला बहुत अच्छा है, यहाँ शिक्षकी गणों बहुत अच्छे से पाठ सिखाते हैं। मैं सातवीं कक्षा में पढ़ती हूँ, मुझे गर्व है मैं इस पाठशाला में पढ़ती हूँ। हमारे शिक्षकी गण हमें बहुत स्पर्धा आयोजन करते हैं। इस स्पर्धा कंपटीशन में हिस्सा लेने के लिए मैं भी हिस्सा ली हूँ। मुझे आज पुरस्कार भी मिलने वाले हैं। मेरे माता पिता बहुत खुश होती है, मैं मैं भी बहुत खुश होती हूँ। इस पाठशाला में अनेक स्पेशलिटीज़ है। दोपहर गर्म गर्म खाना देते हैं, ये भी बहुत अच्छा लगता है। मेरे भाई और बहन यहाँ पढ़ते हैं। यही कर कर मेरा छोटा सा भाषण एक शायरी से करना चाहूँगी। गमों की चिड़िया डलती रहे, खुशियाँ की बिगियाँ खिलती रहे। आओ आप इस ये सम्मेलन में, इस कंपटीशन में खिलती रहे।
ಬಸವಣ್ಣವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಎನ್ನ ಸ್ಮೃತಿ ಪಟಲದಲ್ಲಿ ನೆನೆಸಿಕೊಳ್ಳುತ್ತಾ, ಇವತ್ತಿನ ದಿನ ಕ್ಷಮಿಸಬೇಕು ಪಾಲಕರಲ್ಲಿ, ಯಾಕಂದ್ರೆ ವಿದ್ಯುತ್ ಅಡಚಣೆ ಆಗ್ತದೆ ನಾವು ಭಾವಿಸಿರಲಿಲ್ಲ. ಇದು ಅಚಾನಕ್ ಆಗಿರೋದ್ರಿಂದ ನೇರವಾಗಿ ಭಾಷಣ ಬರ್ತಾ ಇದ್ದೀರಿ. ಇವತ್ತಿನ ದಿವಸ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ನಡೆದ ವಿವಿಧ ಸ್ಪರ್ಧೆಗಳು, ಆ ಸ್ಪರ್ಧೆಗಳ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದಂತ ಎಲ್ಲಾ ಮಕ್ಕಳಿಗೂ ಕೂಡ ಮೆಡಲ್ಗಳನ್ನ ಬೆಳ್ಳಿ, ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕವನ್ನು ಕೊಡುವಂತ ಸುಂದರವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ನಮ್ಮೆಲ್ಲರಿಗೂ ಸರಿ ಹಿತವಚನಗಳನ್ನ ಹೇಳಿದಂತ ಮಾನ್ಯ ಕ್ಷೇತ್ರ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತ ಶ್ರೀಯುತ ಆರ್ ಎನ್ ಮುರಳಿ ಸಾಹೇಬ್ರೆ, ವೇದಿಕೆ ಮೇಲೆ ಯಾರು ಮಾತನಾಡಬಾರ್ದು, ಬಸವರಾಜ್ ಮಡವಾಡ್ರ ಗೊತ್ತಾಗಲ್ಲ. ವೇದಿಕೆ ಮೇಲೆ ಉಪಸ್ಥಿತರುವಂತ ನಮ್ಮ ಕ್ರಿಯಾಶೀಲ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಆತ್ಮೀಯ ಎಲ್ಲ ಎಸ್ ಡಿ ಎಂ ಸಿ ಗೌರವಾನ್ವಿತ ಸದಸ್ಯರೇ ಮತ್ತು ಸದಸ್ಯರೇ, ಆತ್ಮೀಯ ವೃತ್ತಿ ಬಾಂಧವರೇ, ಈ ಒಂದು ಸುಂದರವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ಮುದ್ದು ಮಕ್ಕಳೇ ಹಾಗೂ ಪಾಲಕ ಪೋಷಕರೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು.
ವಿಶೇಷವಾಗಿ ಗಜೇಂದ್ರಗಡದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಹತ್ತನೇ ತಾರೀಕಿಗೆ ಶಾಲೆಗೆ ಜಾಯಿನ್ ಆದಾಗ ಒಂದು ಕನಸು ಕಂಡೆ. ಏನಿಲ್ಲ, ಖಾಸಗಿ ಶಾಲೆಗಳನ್ನ ನಾನು ಮೆಟ್ಟಿ ನಿಲ್ಬೇಕು ಅನ್ನೋ ವಿಚಾರವನ್ನ ನಾನು ಕನಸು ಕಂಡೆ. ತತ್ಕ್ಷಣವೇ ಹಲೋ ಹಲೋ ತತ್ಕ್ಷಣವೇ ಕಾರ್ಯಪ್ರವರ್ತನಾದ ನಾನು ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರ ಒಂದು ಸಭೆಯನ್ನು ಕರೆದೆ. ನನ್ನ ಶಾಲೆ ಅಥವಾ ನಮ್ಮ ಶಾಲೆ ವಿಭಿನ್ನವಾಗಬೇಕಾದ್ರೆ ನಾವೇನ್ ಮಾಡಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ ಸಭೆ ಕರೆದೆ. ಆ ಸಂದರ್ಭದಲ್ಲಿ ಎಲ್ಲ ಆತ್ಮೀಯ ವೃತ್ತಿ ಬಾಂಧವರು ತಮ್ಮದೇ ಆದ ಸೂಕ್ತವಾದ ಸಲಹೆಗಳನ್ನು ನೀಡಿದರು. ಸರ, ಖಾಸಗಿ ಶಾಲೆಗಳಲ್ಲಿ ನಾವು ಮೆಟ್ಟು ನಿಲ್ಬೇಕು, ಅವ್ರಿಗಿಂತ ಹೆಚ್ಚಾದ ದಾಖಲಾತಿಗಳನ್ನು ನಾವು ಹೊಂದಬೇಕಾದ್ರೆ ಖಾಸಗಿ ಶಾಲೆಗಳಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ತಾವೋ ಆ ಎಲ್ಲ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ಆಗಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡಿದ್ವಿ ಅವತ್ತು. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಎಸ್ ಡಿ ಎಂ ಸಿ ಅವರು ಸಹಕಾರ ನೀಡಿದ್ರು. ನಾವು ಒಂದನೇ ವರ್ಷ ಕಾರ್ಯಕ್ರಮ ಮಾಡಿದ್ವಿ, ಅವು ಕೂಡ ಮೆಡಲ್ಗಳನ್ನು ಕೊಟ್ವಿ. ಒಂದನೇ ವರ್ಷದ ದಾಖಲಾತಿ ಸಂಖ್ಯೆ ನಮ್ಮ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳ ಆಯಿತು. ಮತ್ತು ಎರಡನೇ ವರ್ಷ ಕೂಡ ನಾವು ಸುಂದರವಾಗಿ ನಾವು ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ವಿ. ಸುಮಾರು ಸಾವಿರ ಹದಿನೈದು ನೂರು ಪಾಲಕರು ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ಆ ವರ್ಷ ಕೂಡ ನಮ್ಮ ದಾಖಲಾತಿ ಪ್ರಮಾಣ ಅತ್ಯಂತ ಗಗನ ಮುಟ್ಟುವ ರೀತಿಯಲ್ಲಿ ನಮ್ಮ ದಾಖಲಾತಿ ಸಂಖ್ಯೆ ಹೆಚ್ಚಾಯಿತು. ನಂಗೆ ವಿಶ್ವಾಸ ಐತೆ, ಈ ವರ್ಷ Lakshmi, you are seventh class student, don't talk, you are the senior. ನಾನು ಈ ವರ್ಷ ವಿಶ್ವಾಸ ಐತೆ, ಖಂಡಿತವಾಗ್ಲೂ ನಮ್ಮ ಶಾಲೆಯಲ್ಲಿ ಈಗ ಮುನ್ನೂರ ಮೂವತ್ನಾಲ್ಕು ಮಕ್ಕಳು ಕಲಿತಾ ಇದ್ದಾವ. ಈ ವರ್ಷ ಖಂಡಿತವಾಗ್ಲೂ ನಮ್ಮ ಶಾಲೆಯಲ್ಲಿ ನಾಲ್ಕುನೂರು ಮಕ್ಕಳು ದಾಖಲೆ ಆಗೇ ಆಗುತ್ತಾರೆ ಅನ್ನೋದನ್ನು ನಾನು ಅತಿ ಸತ್ಯವಾಗಿ ಹೇಳ್ತಾ ಇದ್ದೀನಿ. ಇದೆಲ್ಲ ಎರಡು ಸಂಶಯನೇ ಇಲ್ಲ. ಯಾಕಪ್ಪ ಅಂದ್ರೆ ಈ ವರ್ಷ ನಮ್ಮ ಶಾಲೆ ಆಂಗ್ಲ ಮಾಧ್ಯಮ ಶಾಲೆ ಆಯ್ತು ಅನ್ನೋದನ್ನು ಕೂಡ ಸಂತೋಷದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಎಲ್ಲರ ಪಾಲಕರ ಆಸೆ ಇತ್ತು, ನನ್ನ ಮಕ್ಕಳು ನಮ್ಮ ಮಕ್ಕಳು ಎಲ್ ಕೆ ಜಿ ಮುಗಿದ ತಕ್ಷಣ ಸರ ನಾವು ಬ್ಯಾಡ್ರಿ, ನಾನು ಜ್ಞಾನ ಜ್ಯೋತಿಗೆ ಹಚ್ತೀನಿ, ನಾನು ಜಗದಂಬಕ್ಕೆ ಹಚ್ತೀನಿ, ನಾನು ಸಿ ಬಿ ಎಸ್ ಸಿ ಹಚ್ತೀನಿ. ಯಾಕಪ್ಪ ಅಂದ್ರೆ ಸರ ನಮ್ಮ ಮಕ್ಳು ಇಂಗ್ಲೀಷ್ ಕಲಿಬೇಕು ಅಂತೇಳಿ. ಅದು ಹೊರಗಿದ್ದ ನಾವು ನಮ್ಮ ಕುಂಬಾರ್ ಮಿಸ್ ಅವರು ಎಷ್ಟು ಪ್ರಯತ್ನ ಮಾಡಿದ್ರು ನಮ್ ಕೇವಲ ನೂರಕ್ಕೆ ನೂರಷ್ಟು ದಾಖಲಾತಿ ಎಲ್ ಕೆ ಜಿ ಆಗುವಂತ ಆಗಲೇ ಇಲ್ಲ. ಏನಪ್ಪ ಇದಕ್ಕೆ ಕಾರಣ ಅಂತ ತಿಳ್ಕೊಂಡಾಗ ಎಲ್ಲ ಪಾಲಕರ ಅಭಿಪ್ರಾಯ ತಗೊಂಡ್ವಿ, ಎಲ್ಲ ಸಹೋದ್ಯೋಗಿ ಜೊತೆ ಮಾತನಾಡಿದ್ವಿ. ಸರ ಏನ್ ಆಗಕ್ಕ ಇನ್ನೊಂದು ಪ್ರಯತ್ನ ಮಾಡಿಬಿಡ್ರಿ, ನಮ್ಮ ಶಾಲೆಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ತೊಗೊಂಬರ್ರಿ, ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳಿದ್ರು. ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟಿದ್ವಿ. ಆ ಪ್ರಪೋಸಲ್ ಪ್ರಕಾರ ಸರ್ಕಾರ ಕೂಡ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲನ್ನು ಶಾಂಕ್ಷನ್ ಮಾಡುತ್ತೆ. ನಾನು ಇಲಾಖೆಗೆ ನಮ್ಮ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವರ್ಷ ಒಂದನೇ ವರ್ಗಕ್ಕೆ ಕೇವಲ ಬಹಳ ಲಕ್ಷ ಕೊಟ್ಟು ಕೇಳಬೇಕು ಪಾಲಕರು, ಒಂದನೇ ವರ್ಗ ಅಡ್ಮಿಷನ್ ಮಾಡಿಸೋದು ಪಾಲಕರು ಲಕ್ಷ ಕೊಟ್ಟು ಕೇಳಬೇಕು. ಕೇವಲ ಮೂವತ್ತು ಮಕ್ಕಳಿಗೆ ಮಾತ್ರ ಅವಕಾಶ ಐತಿ.
ಫಸ್ಟ್ ಬಂದು ಬಂದಂತ ಮೂವತ್ತು ಮಕ್ಕಳಿಗೆ ಮಾತ್ರ ನಾವು ಇಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಅಡ್ಮಿಷನ್ ತಗೊಳ್ತಾ ಇದ್ವಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ಗೆ, ಅದು ಕೂಡ ಗಮನ ಇರಲಿ. ಅದ್ರ ಜೊತೆಯಲ್ಲಿ ಈಗ ಸುಮಾರು ಐದಾರು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಸಮುದಾಯದ ಜೊತೆ ರನ್ನಿಂಗ್ ಆಗ್ತಾ ಇದ್ದ L K G U K G ಶಾಲೆಗಳು ಕೂಡ ಸರ್ಕಾರದ ಅನುದಾನ ಬಂದೈತಿ. ಇನ್ನು ಮೇಲಿಂದ ಈ ಶೈಕ್ಷಣಿಕ ವರ್ಷದಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಇನ್ನು ಯಾವ ಪಾಲಕರು ಕೂಡ ನಾವು ದುಡ್ಡನ್ನು ಕಲೆಕ್ಟ್ ಮಾಡೋದಿಲ್ಲ. ಇನ್ನು ಸರ್ಕಾರವೇ ನೇರವಾಗಿ ಆ ಟೀಚರ್ಗೆ ಮತ್ತು ಆಯಾಗ ಪೇಮೆಂಟ್ ಮಾಡೋದ್ರಿಂದ ಅಲ್ಲೂ ಕೂಡ ಫ್ರೀ ಆಗಿ ಎಜುಕೇಶನ್ ಸಿಗುತ್ತೆ ಅನ್ನೋ ವಿಚಾರವನ್ನು ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆ ಜೊತೆಯಲ್ಲೇ ನಮ್ಮ ಒಂದು ಆಸೆ ಏನಪ್ಪಾ ಅಂದ್ರೆ ಕೇವಲ ಮೂಲ ಸೌಲಭ್ಯಗಳು ಮಾತ್ರ ಹೆಚ್ಚಾದವು. ಶಾಲ್ಯಾಗ ಟಿವಿ ಬಂತು, ಶಾಲ್ಯಾಗ ಕಂಪ್ಯೂಟರ್ ಬಂದು, ಶಾಲ್ಯಾಗ ಕುರ್ಚಿ ಬಂದು, ಶಾಲ್ಯಾಗ ಡೆಸ್ಕ್ ಬಂದು, ಏನೇ ಶಾಲ್ಯಾಗ ಅಗದಿ ದಿನ ಜಿಲೇಬಿ ಕೊಡ್ತಾರ, ದಿನ ಗೊಂಬೆ ಕೊಡ್ತಾರ, ದಿನ ತತ್ತಿ ಕೊಡ್ತಾರ, ದಿನ ಬಾಳೆಹಣ್ಣು ಕೊಡ್ತಾರ. ಬರೀ ಇಷ್ಟ ಇಂಪಾರ್ಟೆಂಟ್ ಅಲ್ಲ. ಏನ್ ಇಂಪಾರ್ಟೆಂಟ್ ಆಗುತ್ತಂದ್ರ ಮಕ್ಕಳ ಕಲಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತಾ. ಅದಕ್ಕಾಗಿ ಈ ದಿಶೆಯಲ್ಲಿ ನಾನು ಅತ್ಯಂತ ಗರ್ವದಿಂದ ಹೇಳ್ತೀನಿ, ಇಡೀ ಗಜೇಂದ್ರಗಡದಲ್ಲಿ ಶೈಕ್ಷಣಿಕವಾಗಿ ಮುಂದುವರೆದ ಶಾಲೆಯಲ್ಲಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಅದು ಕೂಡ ಗಜೇಂದ್ರಗಡ ನಂಬರ್ ಎರಡು ಶಾಲೆ ಅನ್ನೋದನ್ನು ನಾನು ಕಡಖಂಡಿತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಚಾರವಾಗಿ ಈ ವಿಚಾರವಾಗಿ ಈ ಎಲ್ಲ ಸಾಧನೆಗೆ ಅತ್ಯಂತ ಕ್ರಿಯಾಶೀಲವಾಗಿ ಕೈ ಜೋಡಿಸಿದಂತ ಎಸ್ ಡಿ ಎಂ ಸಿಗೂ ಆತ್ಮೀಯ ವೃತ್ತಿ ಬಂದವರಿಗೆ ವೈಯಕ್ತಿಕವಾಗಿ ನಾನು ಕೃತಜ್ಞತೆಯನ್ನ ನಾನು ಅವರಿಗೆ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದ್ರ ಜೊತೆ ಜೊತೆಯಲ್ಲಿ ನಾ ಪಾಲಕರು ಕೂಡ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಲ್ಲದು. ಯಾವುದೇ ಸಣ್ಣ ಪುಟ್ಟ ದೋಷಗಳಾದ್ರೂ ಕೂಡ ಪಾಲಕರು ಬೇರೆ ಬೇರೆ, ನಾನು ಕೂಡ ಮೂವತ್ತೇಳು ವರ್ಷ ಸರ್ವಿಸ್ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಸಣ್ಣ ಪುಟ್ಟ ಏನಾದ್ರು ಕಾರ್ಯ ಆದ್ರೆ ಅದನ್ನು ದೊಡ್ಡದಾಗಿ ಬಂದು ಹೇಳುವಂತ ಪಾಲಕರನ್ನ ಕಂಡಿದ್ದೆ. ಬಟ್ ನಾನು ಬಂದಿಲ್ಲ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಪಾಲಕರು ಒಂದು ಸಣ್ಣದೇನೋ ದೋಷ ಆದ್ರೂ ಕೂಡ ಏ ಬಿಡೋ ನಮ್ಮ ಮನೆ ಕಾರ್ಯಕ್ರಮ ಏನು ದೋಷ ಆದ್ರೆ ಏನಾಗ್ತದೆ ಅನ್ನೋದು ನುಗ್ಕೊಂಡು ನನ್ನ ಶಾಲೆಯಲ್ಲಿ ಹೆಮ್ಮೆ ಪಟ್ಟಿದ್ರಲ್ಲ, ನಾನು ನಿಮ್ಮೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಸಹಾಯ ಸಹಕಾರ ನಮ್ಮ ಶಾಲೆ ಮೇಲೆ ಇರಲಿ. ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ನಮ್ಮ ಶಾಲೆಯನ್ನು ಜಿಲ್ಲೆಯಲ್ಲ ರಾಜ್ಯ ಮಟ್ಟದಲ್ಲಿ ಉತ್ತಮವಾದ ಶಾಲೆ ಮಾಡೇ ತೋರಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಕಾರ್ಯಕ್ರಮದ ಸಂಘಟಕರಿಗೆ ವಂದಿಸಿ ನನ್ನ ಮಾತುಗಳನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್ ಡಿ ಎಂ ಸಿ ಸದಸ್ಯರಿಗೆ ಹಾಗೂ ಗುರುವೃಂದದವರಿಗೆ ಹಾಗೂ ಪಾಲಕರಲ್ಲಿ ಹಾಗೂ ಚಿಣ್ಣರ ಚಿಲಿಪಿಲಿ ಕೇಳಿ ಇವತ್ತು ತುಂಬ ಖುಷಿಯಾಗಿದೆ. ಯಾಕಂದರೆ ನಮ್ಮ ಎರಡನೇ ನಂಬರ್ ಶಾಲೆ ನಾವು ಕೂಡ ಓದಿದ್ದು ಇದೇ ಶಾಲೆಯಲ್ಲಿ. ನಮ್ಮ ಮಕ್ಕಳನ್ನು ಕೂಡ ಇಬ್ಬರು ಮಕ್ಕಳಿದ್ದಾರೆ, ಅವರನ್ನು ಕೂಡ ಇಲ್ಲಿ ಸೇರಿಸಿದ್ದೇನೆ. ಒಬ್ಬ ಎರಡನೇ ಕ್ಲಾಸಲ್ಲಿದ್ದಾನೆ, ಇನ್ನೊಬ್ಬ ಆರನೇ ಕ್ಲಾಸಲ್ಲಿದ್ದಾನೆ. ಸೊ ಈಗ ನಮಗೆ ತುಂಬ ಖುಷಿಯಾಗಿದ್ದೇನೆಂದರೆ ನಾವು ಇದ್ದಂಥ ಶಾಲೆ ಅವಾಗಲೂ ನಂಬರ್ ಒನ್ ಇತ್ತು, ಈಗೂ ನಂಬರ್ ಒನ್ ಇದೆ. ಆದರೆ ಅವಾಗಿಗಿಂತ ಇವಾಗೇನು ಇನ್ಫ್ರಾಸ್ಟ್ರಕ್ಚರ್ ಇದೆ, ಡೆವಲಪ್ಮೆಂಟ್ ಏನಿದೆ, ನಮ್ಮ ಅಂಗಡಿ ಸಾಹೇಬರು ಹೆಡ್ ಮಾಸ್ಟರ್ ಏನಿದ್ದಾರೆ ಬಂದು ಬಂದ ಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ರೀತಿ ಟೀಚಿಂಗಲ್ಲೂ ಕೂಡ ತುಂಬ ಇಂಪ್ರೂವ್ಮೆಂಟ್ ಇದ್ದಾರೆ. ಹುಡುಗರು ನಮ್ಮದು ಈ ಕನ್ನಡನೇ ಬರ್ತಿರ್ಲಿಲ್ಲ, ಅವ್ರಿಗೆ ಕನ್ನಡ ಓದಕ್ಕೆ ಬರ್ತಿರ್ಲಿಲ್ಲ, ಬರೆಯಕ್ಕೆ ಬರ್ತಿರ್ಲಿಲ್ಲ. ಆ ರೀತಿ ಈಗ ಈ ರೀತಿ ಈ ಕನ್ನಡದಲ್ಲಿ ಈಗ ಪ್ರಥಮ ಬಹುಮಾನ ತಗೊಂಡಿದ್ದಾನೆ. ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ತಾವು ಕೂಡ ತಮ್ಮ ಮಕ್ಕಳನ್ನ ಇಲ್ಲಿ ಸೇರಿಸ್ಬೇಕಂತೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ. ಯಾಕಂದ್ರೆ ಕನ್ನಡ ಶಾಲೆ, ಇಂಗ್ಲೀಷ್ ಶಾಲೆ, ಇಂಗ್ಲೀಷ್ ಶಾಲೆಯಲ್ಲಿ ಮೆಂಟಲಿ ಸ್ವಲ್ಪ ಪ್ರೆಷರ್ ಹಾಕ್ತಾರೆ. ಆದ್ರೆ ಇಲ್ಲಿ ಹಂಗಲ್ಲ, ಮೊದಲು ಕಲಿ ನಲಿ, ಇಲ್ಲಿ ನಲಿ ಕಲಿ ಅಂತಿದೆ. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ಹುಡುಗರಿಗೆ ಮೆಂಟಲಿ ಬ್ಯಾಲೆನ್ಸ್ ಮಾಡ್ಬೇಕಾಗ್ತದೆ. ಇಲ್ಲಿ ಆಟದ ಜೊತೆಗೆ ಓದೋದು ಇಂಪಾರ್ಟೆಂಟ್ ಇದೆ. ಅದನ್ನ ಈಗ ಅರ್ಥ ಮಾಡ್ಕೊಂಡು ಎಲ್ಲರೂ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಗೆ ಸೇರಿಸ್ಬೇಕು. ಆಮೇಲೆ ಈಗ ತಿಂಗಳಿಗೊಂದ್ಸತಿ ಕಾರ್ಯಕ್ರಮಗಳನ್ನ ತುಂಬಾ ಚೆನ್ನಾಗಿರೋ ಕ್ರಿಯೇಟಿವ್ ಇದು ಆಟ ಆಟ ಫಂಕ್ಷನ್ ಆಗಲಿ ಅಥವಾ ಯಾವುದೇ ಒಂದು ಕಾಂಪಿಟಿಷನ್ ಆಗಲಿ ಅದನ್ನ ಹಮ್ಮಿಕೊಂಡು ಹುಡುಗರಲ್ಲಿ ಹುಡುಗರ ಹುಡುಗರಲ್ಲಿ ಹುಮ್ಮಸ್ಸನ್ನು ತುಂಬ್ತಿದಾರಲ್ಲ, ಅದು ಮೆಚ್ಕೊಳ್ಳುವಂಥದ್ದು. ಅದು ನಮ್ಮ ಗುರುಗಳಿಗೆ ನಾನು ಇಲ್ಲಿ ಇನ್ನೂ ಆ, ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನ ಮಾತಾಡೋಕೆ ಅವಕಾಶ ಕೊಟ್ಟಂತ ಆ, ಶಿಕ್ಷಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಎರಡು ಮುಗಿಸ್ತೇನೆ. ನಮಸ್ಕಾರ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಎರಡು, ಈ ಶಾಲೆಯ ಎಲ್ಲ ಗುರು ಶಿಕ್ಷಕರಿಗೂ ನನ್ನ ನಮಸ್ಕಾರಗಳು. ಅದೇ ರೀತಿ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ನಾನು ನನ್ನ ಮಗನಿಗೆ ಶಾಲೆಗೆ ಹಾಕಬೇಕು ಅಂತ ಅಂದಾಗ ನಾನು ಹೊರಗಡೆ ಎಷ್ಟೋ ಜನಗಳಿಂದ ಸ್ಕೂಲ್ ಬಗ್ಗೆ ತಿಳ್ಕೊಂಡೆ, ಯಾವ ಥರ ಟೀಚಿಂಗ್ ಇದೆ, ಆಮೇಲೆ ಮಕ್ಕಳನ್ನ ಯಾವ ಥರ ಕೇರ್ ಮಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟು ನಾನು ಇದು ಮಾಡಿದ್ದು. ಅಷ್ಟೇ ಅಲ್ಲದೆ ಇವತ್ತು ನಾವು ಊಟ ಕೂಡ ಮಾಡಿದ್ವಿ. ಕೆಲವೊಂದು ಶಾಲೆಯಲ್ಲಿ ನೋಡ್ತೀವಿ, ಸರಿಯಾಗಿ ಅದರಲ್ಲೆಲ್ಲ ತರಕಾರಿ ಆ ಥರ ಏನೂ ಇದು ಮಾಡಲ್ಲ. ಇಲ್ಲಿ ಆ ಥರ ಯಾವುದೇ ಸಮಸ್ಯೆನೂ ಇಲ್ಲ. ಪಾಠ, ಆಟ ಪ್ರತಿಯೊಂದರಲ್ಲೂ ಗುರುಗಳು ಮಕ್ಕಳಿಗೆ ತುಂಬ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಪ್ರತಿ ಓದೋದ್ರಲ್ಲಾಯಿತು, ನಾನು ಡೈಲಿ ಮನೆಗೆ ಬಂದ ತಕ್ಷಣ ನನ್ನ ಮಗನಿಗೆ ಚೆಕ್ ಮಾಡ್ತಾ ಇರ್ತೀನಿ, ಎಲ್ಲ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಏನು ಓದಿಸಿದ್ರು, ಏನಿಲ್ಲ, ಇದರೆಲ್ಲ ಕೇಳ್ತಾ ಇರ್ತೀನಿ ಮನೆಗೆ ಬಂದ ತಕ್ಷಣ. ಅವನು ಅದ್ರ ಬಗ್ಗೆ ಎಲ್ಲ ಹೇಳ್ತಾನೆ, ಈ ಥರ ಹೇಳ್ಕೊಟ್ರು. ಆಮೇಲೆ ಏನಾದರೂ ಪನಿಷ್ಮೆಂಟ್ ಕೊಟ್ಟರು ಅದನ್ನು ಹೇಳ್ತಾನೆ. ತಪ್ಪು ಮಾಡಿರ್ತಾರೆ, ಪನಿಷ್ಮೆಂಟ್ ಸಹಜ. ನಾವು ಮಕ್ಕಳನ್ನ ಬಡಿತಾರ, ಹೊಡಿತಾರ, ಇದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೋಬಾರ್ದು. ಮಕ್ಕಳನ್ನ ನಾವು ಸರಿಯಾದ ರೀತಿಯೊಳಗೆ ನಾವು ತಿದ್ದುತ್ತೀವಿ, ಅದೇ ರೀತಿ ಗುರುಗಳು ತಿದ್ದುತ್ತಾರ. ನಮ್ಮ ಮಕ್ಕಳಿಗೆ ಬಡಿದ್ರು ಅಂಥೇಳಿ ಯಾವುದೇ ಪಾಲಕರು ಬಂದು ಗುರುಗಳಿಗೆ ಈ ಥರ ಮಾಡಬೇಡ್ರಿ, ನಮ್ಮ ಮಕ್ಕಳಿಗೆ ಹೊಡಿಬೇಡ್ರಿ, ಆ ಥರ ಎಲ್ಲ ನಾವು ಹೇಳೋದು ತಪ್ಪಾಗುತ್ತಾ? ಯಾಕೆ ಅವ್ರು ತಿದ್ದಿದ್ರಪ್ಪ ಅಂದರೆ ನಮ್ಮ ಮಕ್ಕಳು ತಿದ್ಕೊಂತಾರ. ನಾವು ನಮ್ಮ ಮಕ್ಕಳು ಮಾಡಿದ್ದು ಕರೆಕ್ಟ್ ಅಂತೇಳಿ ಹೇಳೋದು ತಪ್ಪು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಎರಡು ಮಕ್ಕಳು ಇಲ್ಲೇ ಕಲಿತಾರೆ. ಒಬ್ಬ ಐದನೇ ತದಾನ, ಒಬ್ಬ ಫಸ್ಟ್ ಸ್ಟ್ಯಾಂಡರ್ಡ್ ಅದಾನ. ಇಬ್ರು ಶಾಣೆ ಅದಾರ್ರಿ, ಇಲ್ಲಿ ಕಲಿತ ಶಾಣೆ ಆಗಕತ್ತಾರ. ಈಗ ನನ್ನ ಸಣ್ಣ ಮಗನು ನಾಲ್ಕು ಬಹುಮಾನ ಪಡೆದಾನ್ರಿ. ಈಗ ನನ್ನ ದೊಡ್ಡ ಮಗಂದ ಈಗ ಐದನೇ ತದಾನ್ರಿ. ಈಗ ಒಂದು ಪ್ರೈಸ್ ಬರತೈತಿ, ಭಾಳ ಖುಷಿ ಆಗತೈತಿ ನನಗೆ. ಹಿಂಗ ಎಲ್ಲ ಮಕ್ಕಳನ್ನು ಎಲ್ಲ ಸ್ಪರ್ಧೆ ಒಳಗೆ ಭಾಗವಹಿಸಿ ಪ್ರೈಸ್ ಗೆಲ್ಬೇಕಂತ ಹೇಳಿ ನನ್ನ ಒಂದೆರಡು ಅನಿಸಿಕೆ.
ಏನಿಲ್ಲ, ಎಲ್ಲರೂ ಇಲ್ಲೇ ನಮ್ಮ ಅಣ್ಣಂದ್ರು ಎಲ್ಲರೂ ಇಲ್ಲೇ ಇದೇ ಸಾಲಿಗೆ ಕಲ್ತಾರ. ಅವ್ರು ಶಾನೆನೂ ಆಗ್ಯಾರ, ನನ್ನ ಮಕ್ಕಳು ಶಾನೆ ಆಗ್ಯಾರ. ನನ್ನ ಸಣ್ಣ ಮಗಳು ಹೋದ ವರ್ಷ ಮೆಡಲ್ ತಗೊಂಡಿಲ್ಲ ಅಂತ ಅಳಕತ್ತಿದ್ಲು. ಈ ವರ್ಷ ಅದು ಒಂದಾದ್ರೂ ತಗೊಂಡಾಳ, ಮುಂದಿನ ವರ್ಷ ಹತ್ತು ತಗೊಂತೀನಿ ಅಂತ ಹೇಳಿದ. ಸಾಕು ನನಗೆ, ಸಾರ್ಥಕ ಆದ ಜೀವನ ನನಗೆ. ಇಷ್ಟೇ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಾರ, ನನ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ತಪ್ಪಾದ್ರೆ ಕ್ಷಮಿಸ್ರಿ ಎಲ್ಲರೂ. ಎಲ್ಲಾ ಮಕ್ಕಳು ಶಾನೆ ಅದಾವು, ನಮ್ಮ ಮಕ್ಕಳು ದೊಡ್ಡ ಅದಾರ ಅಂತ ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ಶಾನೆ ಆಗ್ತಾವು, ಆದ್ರೆ ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ನಾನು ಇಷ್ಟು ಮಾತನ್ನ ಮುಗಿಸ್ತೀನಿ.
ನಮಸ್ಕಾರಗಳು. ಈಗ ಈ ಶಾಲೆ ಮುದ್ದು ವಿದ್ಯಾರ್ಥಿನಿಯರೆಲ್ಲರೂ ಬಹುಮಾನ ತಗೊಂಡು ನಮ್ಗೆ ಭಾಳ ಖುಷಿ ಆಗೈತಿ. ಇದೇ ಥರನೇ ನೀವು ಎಲ್ಲರೂ ವರ್ಷ ವರ್ಷ ಬಹುಮಾನ ತಗೋಬೇಕಂತಂದು ನಮ್ದೊಂದು ಕೋರಿಕೆ ಐತೆ. ನಮಸ್ಕಾರಗಳು.
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇಲ್ಲಿ ಪಾಠ ಅಂದ್ರೆ ನಲಿ ಕಲಿ. ಎಲ್ಲ ಮಕ್ಕಳಿಗೂ ಚೆನ್ನಾಗಿ ಕಲಿಸ್ತಾರ, ಪಾಠ ಹೇಳ್ತಾರ, ಪನಿಷ್ಮೆಂಟ್ ಕೊಡ್ತಾರ ಅಂತಂದು ಯಾರನ್ನೂ ಬ್ಲೇಮ್ ಮಾಡೋದಿಲ್ಲ. ಇನ್ನೂ ಹೆಚ್ಚೆಚ್ಚು ಯಾವ್ದಾರ ಬಹುಮಾನ ಏನಾರಿದ್ರು ಮಾಡ್ಲಿ ಅಂತಂದು ಹೇಳ್ತೇವೆ. ಇಲ್ಲಿ ಊಟ ಆಗಲಿ, ಸ್ಕೂಲ್ ಹೇಳೋದು, ನೀಟ್ನೆಸ್ ಪ್ರತಿಯೊಂದು ಕಡೆನೂ ಚೆನ್ನಾಗೈತಿ. ಬೇರೆ ಬೇರೆ ಸ್ಕೂಲಲ್ಲಿ ಚೆನ್ನಾಗಿಲ್ಲ. ಆ, ಇನ್ನೂ ಹೆಚ್ಚೆಚ್ಚು ಬಹುಮಾನ ಪಡ್ಲಿ, ಎಲ್ಲ ಆಟ ಪಾಠ ನಲಿ ಕಲಿ ಪ್ರತಿಯೊಂದ್ರಾಗೂ ಮುಂದೆ ಬರಲಿ ಅಂತ ಹೇಳಿ ನಾನು ಎರಡು ಒಂದೆರಡು ಮಾತು ಮುಗಿಸ್ತೀನಿ.
ಕೈಕಾಲೆಲ್ಲ ನಡ್ಗಾಕತ್ತ. ನಾವು ಒಮ್ಮೆ ಸರ್ ಮುಂದೆ ಮಾತಾಡ್ಬೇಕಲ್ಲ, ಇವಾಗ ನಡ್ಗಾಕತ್ತಾವು. ಎಲ್ರಿಗೂ ನಮಸ್ಕಾರ. ಎಲ್ಲ ವಿದ್ಯಾರ್ಥಿಗಳು ಚಲೋ ಓದ್ತೀರಿ, ಎಲ್ಲ ಸರ್ಸ್ ಟೀಚರ್ಸ್ ಎಲ್ಲ ಚಲೋ ಕಲಿಸ್ತಿದಾರ. ನಮ್ಗೇನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲ ಎಲ್ಲ ಚಲೋ ಐತಿ, ಟೀಚಿಂಗ್ ಎಲ್ಲ ಚಲೋ ಐತಿ, ಸರ್ಸ್ ಎಲ್ಲ ಕಲಿಸ್ತಾರ, ಊಟ ಎಲ್ಲ ಸಿಸ್ಟಮ್ ಐತಿ, ಎಲ್ಲ ಇಷ್ಟ ಹೇಳಿ ನನ್ನ ಮಕ್ಳು.
ಇಲ್ಲಿ ಎಲ್ಲ ಹುಡುಗರು ಭಾಳ ಶಾಣರದಾರ, ಭಾಳ ಕಲ್ತಾರ. ಈಗಿನ ಶಿಕ್ಷಣ ಭಾಳ ಉತ್ತಮ ಐತಿ. ಆಟ ಪಾಠ ಊಟ ಎಲ್ಲಾನು ಅತ್ಯುತ್ತಮವಾಗೈತಿ. ಹೇಳ್ಬೇಕಂತಂದ್ರೆ ಈ ಶಾಲೆ ಇನ್ನೂ ಜಾಸ್ತಿ ಬೆಳಿಬೇಕು. ನಾವು ಎಷ್ಟು ನಮ್ಮ ಹುಡುಗರನ್ನ ಇಲ್ಲಿ ಕಲ್ಸೀವಿ, ಅವ್ರು ಎಷ್ಟು ಬೆಳೆದಾರ, ಎಷ್ಟು ಉತ್ತಮ ಆಗ್ಯಾರ ಅನ್ನೋದು ಈಗ ಅವ್ರು ತಗೊಂಡಿರೋ ಪ್ರೈಸ್ ಮುಖಾಂತರನ ನಮ್ಗೆ ಗೊತ್ತಾಗ್ತೈತಿ. ನಾವಿನ್ನೂ ನಮ್ಮ ಮಕ್ಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಡೋಣ. ಮತ್ತು ಆಮೇಲೆ ಅವ್ರು ಯಾವ ಆಟ ಆಡ್ತಾರ ಅನ್ನೋದ್ರು ನಾವು ನಮ್ಮ ಮಕ್ಕಳಿಗೆ ಬೇಡ ಅಂತ ಹೇಳೋದು ಬೇಡ. ಎಲ್ಲದಾಗೂ ಭಾಗವಹಿಸ್ಲಿ, ಅವ್ರು ಬರಲಿ ಬಿಡಲಿ, ಅವ್ರು ಒಟ್ಟು ಅವ್ರಿಗೆ ಎನ್ಕರೇಜ್ ಆಗುವಂಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ಅವ್ರು ಇನ್ನೂ ಬೆಳೀತಾರ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮ್ಮ ಶಾಲೆಯ ಗುರುಗಳು ಮತ್ತು ಗುರುಮಾತೆಯರು, ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು, ಸದಸ್ಯನಿಯರು, ಮುದ್ದು ಮಕ್ಕಳು ಮತ್ತು ಪಾಲಕರು, ಪೋಷಕರು ಎಲ್ಲರಿಗೂ ನಮಸ್ಕಾರವನ್ನು ಹೇಳುತ್ತಾ, ಇವತ್ತಿನ ದಿವಸ ಈ ಪ್ರೋಗ್ರಾಮ್ ಎಂದೋ ಆಗಬೇಕಾಗಿತ್ತು. ವಾರ್ಷಿಕ ಆ, ನಾವು ಗ್ಯಾದರಿಂಗ್ ಮಾಡೋದಕ್ಕಿಂತ ಪೂರ್ವದಲ್ಲಿನ ಮಾಡಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಈಗ ಮಾಡಬೇಕಾಯ್ತು. ಅದಕ್ಕೆ ತಾವೆಲ್ಲರೂ ಪಾಲಕರು ಮತ್ತು ಮುಕ್- ಮಕ್ಕಳು ಒಳ್ಳೆ ರೀತಿಯಿಂದ ಮುಂಜಾನೆ ಹತ್ತು ಗಂಟೆಯಿಂದ ಇಲ್ಲಿವರೆಗೂ ಶಾಂತತೆಯನ್ನು ಕಾಪಾಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ.
ಇವತ್ತು ನಮ್ಮ ಮಕ್ಕಳು ಒಂದ್ ಮೆಡಲ್ ತೊಂದ್ರೆ ಎರಡು ಮೆಡಲ್ ತೊಂದ್ರೆ ಅಂತೇಳಿ ಎಣ್ಸಾಕತ್ತಾರ ಮಕ್ಕಳೆಲ್ಲರೂ. ಆ ಎಣಿಕೆ ಅನ್ನೋದು ಏನೈತಲ್ಲ, ಯಾವ ಮಕ್ಳು ಎಣ್ಸ್ಯಾರ ನೋಡ್ರಿ, ಆ ಮಕ್ಕಳು ನಾನು ಹೇಳತ್ ತಿಳ್ಕೊರಿ, ನೀವು ಮುಂದಿನ ಸಾರಿ ಅಷ್ಟೇ ನೀವು ಪ್ರೈಸ್ ಅನ್ನ ತಗೋಬೇಕು. ಬರೀ ಮಂದಿ ಹಾಕೊಂಡಿರ್ತಿ ಎಣ್ಸ್ಕೊಂತ ಕುಂದ್ರಬೇಡ್ರಿ. ನಾನು ಹಂಗ ಆಗ್ಬೇಕು, ನಾನು ಹಂಗ ಎಲ್ಲಾದ್ರೊಳಗೂ ಭಾಗವಹಿಸ್ಬೇಕು, ನಾನು ಅಷ್ಟು ಮೆಡಲ್ ತಗೋಬೇಕಂತ ಹೇಳಿ ನಾ ಮಕ್ಳಿಗೆ ಹೇಳಕತ್ತೀನಿ, ತಿಳ್ಕೊರಿ. ಅದನ್ನ ನಿಮ್ಮಲ್ಲೇ ಒಂದು ಗುರಿ ಇರಬೇಕು. ಇವತ್ತ ಎಲ್ಲ ಇಲ್ಲಿ ನಮ್ಮ ಗಜೇಂದ್ರಗಡದೊಳಗ ನಮ್ಮ ಶಾಲೆಯ ಬಗ್ಗೆ ಒಳ್ಳೆ ಅಭಿಪ್ರಾಯ ಎಲ್ಲರಿಗೂ ಐತೆ. ಒಳ್ಳೆ ಅಭಿಪ್ರಾಯ ಯಾಕೆ ಐತೆಪ್ಪ ಅಂತಂದ್ರೆ, ಇಲ್ಲಿ ಶಿಕ್ಷಣ ಕೊರತೆ ಇಲ್ಲ, ಇಲ್ಲಿ ವಿದ್ಯಾಸಾಗರ ಅನ್ನೋದನ್ನ ತುಂಬಿದೆ. ಯಾಕಂದ್ರೆ ಅದನ್ನ ಬಳಕೆ ಮಾಡ್ಕೋಬೇಕು, ನಮ್ಮ ಮಕ್ಕಳನ್ನ ಹಚ್ಚಬೇಕು, ನಮ್ಮ ಮಕ್ಕಳು ಸರಿಯಾದಂತ ಶಿಕ್ಷಣವನ್ನು ಇಲ್ಲಿ ಪಡಿಬೇಕಂದ್ರೆ ನಮ್ಮ ಮಕ್ಕಳ ಪಾಲಕರು ಎಲ್ಲರೂ ಅದ್ರಿಲ್ಲ, ನೀವೆಲ್ಲರೂ ಇದಕ್ಕೆ ಸಾಥ್ ಕೊಟ್ರೆ ಮಾತ್ರ ಮಕ್ಕಳು ನಮ್ಮ ಶಾಲೆ ಒಳಗೆ ನಂಬರ್ ಒನ್ ಅಂತ ಅನಿಸ್ಕೊಂತಾರ. ಇವತ್ತ ಶಾಲೆ ನಮ್ದು ನಂಬರ್ ಒನ್ ಅಲ್ಲ, ನಂಬರ್ ಟೂ ಶಾಲೆ. ಆ ಶಾಲೆ ನಂಬರ್ ಟೂ ಮಾತ್ರ ಆ ನಮ್ಮ ಜಿಲ್ಲಾ ಮಟ್ಟಕ್ಕೂ ನಾನು ನಮ್ಮ ಶಾಲೆ ಹೆಸರು ನಂಬರ್ ಒನ್ ಬರ್ತಂತ ಹೇಳಿ ನಾನು ಬಯಸ್ಕೊಂತಾನ ಬಂದೀನಿ. ಅದೇ ಪ್ರಕಾರ ನಾನು ನಾಲ್ಕು ವರ್ಷದ ಹಿಂದೂ ಹೇಳಿದ್ದೆ, ನಮ್ಮ ಶಾಲೆ ಒಳಗೆ ಸಂಖ್ಯೆ ಬಹಳ ಕಮ್ಮಿ ಐತೆ. ಬರುವಂತ ದಿನಮಾನದೊಳಗೆ ಮುನ್ನೂರಿಂದ ನಾಲ್ಕುನೂರು ಜನ ನಮ್ಮ ಪಾ ಶಿಕ್ಷಣದೊಳಗೆ ನಮ್ಮ ಅಡ್ಮಿಷನ್ ಅಷ್ಟು ಆಗ್ತಾವ ಅಂತ ಹೇಳಿ ಭರವಸೆ ಇತ್ತು. ಆ ಪ್ರಕಾರ ಆ ಭರವಸೆಯನ್ನ ನೀವೆಲ್ಲರೂ ಪಾಲಕರು ಅದನ್ನ ನಡೆಸ್ಕೊಂತ ಬರಾಕತ್ತೀರಿ ಅಂತ ಹೇಳಿ ನಾ ಹೇಳುತ್ತಾ, ಮುಂದೆ ಬರುವಂತ ದಿನಮಾನದೊಳಗೆ ಒಳ್ಳೆ ರೀತಿಯಿಂದ ನಮ್ಮ ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ. ಎಲ್ಲ ರೀತಿಯಿಂದ ಯಾವ ರೀತಿಯಿಂದ ತೊಂದರೆ ಇಲ್ಲ. ಶಿಕ್ಷಣದ ಬಗ್ಗೆ ಇರಲಿ ಮತ್ತು ಪಾಲಕರಿಗೆ ಇಲ್ಲಿ ಒಂದು ವಿಶೇಷ ಹೇಳ್ತೀನಿ ಕೇಳ್ರಿ, ಪಾಲಕರಿಗೆ ಬೇರೆ ಸ್ಕೂಲ್ ಒಳಗೆ ನಮ್ಮ ಸ್ಕೂಲ್ ಒಳಗೆ ಹೋಲಿಸಿದ್ರಪ್ಪ ಬಹಳ ವ್ಯತ್ಯಾಸ ಐತೆ. ಇಲ್ಲಿ ಇರುವಂತ ಗುರುಗಳು ಮತ್ತು ಗುರುಮಾತೆಯರು ನಮ್ಮ ಪಾಲಕರನ್ನ ಒಳ್ಳೆ ರೀತಿಯಿಂದ ಮಾತಾಡಿ ಅದು ಸಮಸ್ಯೆಗಳು ಏನೇ ಇದ್ರು ಬಗೆಹರಿಸಿ ತಮ್ಮ ಮಕ್ಕಳ ಬಗ್ಗೆ ಏನಾದರೂ ನೀವು ಕೇಳುವುದಿತ್ತಪ್ಪ ಅಂದ್ರೆ ಸೀದಾ ನೀವು ಆಫೀಸ್ ಸ್ಕೂಲಿಗೆ ಬಂದು ಹೆಡ್ ಮಾಸ್ಟರಲ್ಲಿ ನೀವು ಕೇಳ್ಕೊಂಡ್ರಪ್ಪ ಅಂದ್ರೆ ಅದನ್ನು ಒಳ್ಳೆ ರೀತಿಯಿಂದ ಅವರು ಹೇಳಿ ನಿಮ್ಗೆ ಸರಿಯಾದಂತ ಇದು ಮಾರ್ಗದರ್ಶನ ಕೊಡ್ತಾರ, ಕೊಟ್ಕೊಂತನೂ ಬಂದಾರ. ಈ ರೀತಿ ನಮ್ಮ ಶಾಲೆ ಒಳಗಿದ್ದಂಥ ಬೇರೆ ಶಾಲೆ ಒಳಗೆ ಇಲ್ಲ ಏನ್ರಿ. ಇದೇ ಪ್ರಕಾರ ನಮ್ಮ ಶಾಲೆ ಒಳ್ಳೆ ರೀತಿಯಿಂದ ನಡೀಲಿ, ನಮ್ಮ ಶಾಲೆಯ ಮಕ್ಕಳು ಒಳ್ಳೆಯ ಸ್ಥಾನಮಾನವನ್ನು ಪಡೀಲಿ. ಮುಂದೆ ಬರುವಂಥ ದಿನಮಾನದೊಳಗೆ ಈಗಾಗಲೇ ಈಗ ನಾವು ಕಲಿಯುವಂಥ ಟೈಮ್ನೊಳಗೆ ನಮ್ಮ ಜೋಡಿ ಕಲ್ತಂಥವ್ರು ಒಳ್ಳೆ ಒಳ್ಳೆ ಸ್ಥಾನದೊಳಗೆ ಹೋಗ್ಯಾರ, ಒಳ್ಳೆ ದೊಡ್ಡ ದೊಡ್ಡ ನೌಕರಿಗಳು ಹೋಗ್ಯಾರ. ಇಲ್ಲಿ ಕಲಿಯುವಂಥ ಮಕ್ಕಳು ಎಂದೂ ಫೇಲ್ ಆಗಂಗಿಲ್ಲ, ಜೀವನದೊಳಗೆ ನಂಬರ್ ಒನ್ ಆಗೇ ಆಗ್ತಾರ ಅನ್ನುವಂಥ ಭರವಸೆ ನನಗದ. ಅದಕ್ಕೆ ತಾವೆಲ್ಲರೂ.